ಎಲ್ಲರಿಗೂ ನಮಸ್ತೆ. ದೇಗುಲ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ನೀವು ನೋಡ್ತಾ ಇರುವಂಥದ್ದು ವಿಜಯನಗರ ಜಿಲ್ಲೆಯಲ್ಲಿರುವಂಥ ಹಗರಿಬೊಮ್ಮನಹಳ್ಳಿನಲ್ಲಿರುವಂತಹ ಪಾಂಡುರಂಗ ದೇವಸ್ಥಾನಕ್ಕೆ ಬಂದಿದ್ದೆ. ಸೊ ಹಾಗಾಗಿ ದೇಗುಲ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಬನ್ನಿ, ಇವತ್ತು ಪಾಂಡುರಂಗ ದೇವಸ್ಥಾನದ ಒಂದು ದರ್ಶನವನ್ನು ನಿಮಗಾಗಿ ನಾನು ಇಲ್ಲಿ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಚಾನೆಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಕ್ಷಣೆ ಮಾಡಿ, ಜೊತೆಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಬನ್ನಿ ಒಳಗಡೆ ಹೋಗೋಣ. ನಾವೀಗ ಪಾಂಡುರಂಗ ದೇವಸ್ಥಾನದ ಹೊರಗಡೆ ಇರುವಂಥ ಆವರಣದ ದೃಶ್ಯ ಇದು. ನಾನೇ ನಮ್ಮಕ್ಕ ಇಬ್ಬರು ಕೂಡ ಪಾಂಡುರಂಗ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಯೋಚನೆ ಮಾಡಿಕೊಂಡು ಇವತ್ತು ಹೋಗಿದ್ವಿ. ಇಲ್ಲಿ ಒಂದು ಗರುಡಗಂಬದಲ್ಲಿ ಆಂಜನೇಯನ ಮೂರ್ತಿಯನ್ನು ಕೆತ್ತಲ ಕೆತ್ತನೆ ಮಾಡಲಾಗಿತ್ತು. ಇಲ್ಲಿ ಒಳಗಡೆ ಹೋಗಬೇಕಾದ್ರೆ ಅಂದರೆ ನಾವು ಹನ್ನೊಂದುವರೆ ಸಮಯಕ್ಕೆ ಹೋಗಿದ್ವಿ. ಸೊ ಹಾಗಾಗಿ ಅಲ್ಲಿ ಜಾಸ್ತಿ ಯಾರೂ ಜನ ಇರಲಿಲ್ಲ, ದೇವಸ್ಥಾನ ಖಾಲಿ ಇತ್ತು, ಪ್ರಶಾಂತವಾಗಿ ಕೂಡ ಇತ್ತು. ನಿಜವಾಗ್ಲೂ ಕೂಡ ತುಂಬ ಖುಷಿ ಆಯಿತು ನಾನು ನಮ್ಮ ಅಕ್ಕ ದೇವಾಲಯಕ್ಕೆ ಹೋಗಿದ್ದು. ತುಂಬ ದಿನಗಳ ನಂತರ ಈ ದೇವಾಲಯಕ್ಕೆ ಬಂದಿದ್ದು ನಾವು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಇಲ್ಲಿ ಎಂಟ್ರೆನ್ಸಲ್ಲೇ ಒಂದು ಆಂಜನೇಯನ ಮೂರ್ತಿ ಇದೆ. ಈ ಕಡೆಗೆ ಆಂಜನೇಯನ ಮೂರ್ತಿ ಒಂದು ನೋಡ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಇಲ್ಲಿ ಪ್ರತಿಯೊಂದು ಒಂದು ಮೂರ್ತಿಗಳನ್ನು ನಾವು ನೋಡ್ಬೋದು. ಇಲ್ಲಿ ಸಂತ ಏಕನಾಥ ಒಂದು ಮೂರ್ತಿ ಇದೆ. ಹೀಗೆ ಹಲವಾರು ದೇವರುಗಳ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವಾಲಯ ಮಾತ್ರ ತುಂಬಾನೇ ಚೆನ್ನಾಗಿದೆ ನೋಡಲಿಕ್ಕೆ, ಖುಷಿ ಅನಿಸುತ್ತೆ. ಇಲ್ಲಿ ಸಂತ ನಾಮದೇವ ಅನ್ನುವಂಥದ್ದು ಮೂರ್ತಿ ಹೀಗೆ ನೋಡ್ತಾ ಹೋಗ್ಬೋದು ನಾವು. ಇಲ್ಲೆಲ್ಲ ನೋಡ್ತಾ ನಾನು ವಿಡಿಯೋನ ಮಾಡ್ಕೋಬೇಕಂತ ಅನಿಸ್ತು. ತುಂಬಾನೇ ಚೆನ್ನಾಗಿರುವಂಥ ಮೂರ್ತನೆ ಮೂರ್ತಿಯನ್ನು ಕೆತ್ತನೆ ಮಾಡಿದ್ದಾರೆ. ನೋಡ್ಬೋದು ನೀವು ಯಾವ ರೀತಿ ನಿಜವಾಗ್ಲೂ ಕೂತಿದ್ದಾರೆ ದೇವಾಲಯ ದೇವರು ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಕೆತ್ತನೆಯನ್ನ ಮಾಡಿದ್ದಾರೆ. ಇಲ್ಲಿ ಈಶ್ವರನ ಒಂದು ಮೂರ್ತಿ ಇದೆ, ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಈಶ್ವರ ಲಿಂಗ ಎನ್ನುವಂಥ ಮೂರ್ತಿ ಇಲ್ಲಿ ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ಸ್ವಲ್ಪ ಅಭಿಷೇಕ ಯಾವಾಗ ಮಾಡ್ತಾರೆ ಏನು ಅಂತ ಪೂಜಾ ವಿಧಾನದ ಒಂದು ಮಾಹಿತಿಯನ್ನ ಬೋರ್ಡನ್ನ ಇಲ್ಲಿ ಫಲಕವನ್ನ ನೇತಾಕಿದ್ರು. ಜೊತೆಗೆ ಇಲ್ಲಿ ಅನ್ನ ಸಮರ್ಪಣೆಯನ್ನ ಮಾಡುವಂತಹ ಒಂದು ಫಲಕವನ್ನ ಹಾಕಿದ್ರು. ಈ ಬದಿನಲ್ಲಿ ನೋಡ್ತಾ ಹೋದ್ರೆ ಇಲ್ಲಿ ಸಾಕಷ್ಟು ಮೂರ್ತಿಗಳನ್ನ ಅದೇ ರೀತಿಯಾಗಿ ಕೆತ್ತನೆಯನ್ನ ಮಾಡಿದ್ದಾರೆ. ಸದ್ಗುರು ಮಲ್ಲಪ್ಪ ಅಪ್ಪನವರ ಒಂದು ಮೂರ್ತಿ ತರ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇನ್ನು ಈ ಕಡೆಗೆ ಬಂದ್ಬಿಟ್ಟು ಈ ಕಡೆ ಕೂಡ ಅದೇ ರೀತಿಯಾಗಿ ಮೂರ್ತಿಗಳನ್ನ ಕೆತ್ತನೆಯನ್ನ ಮಾಡಿದ್ದಾರೆ. ಇಲ್ಲಿ ಸಂತ ನಿಳೋಬ ಎನ್ನುವಂಥವ್ರು ಮೂರ್ತಿಯನ್ನ ಕೆತ್ತನೆಯನ್ನ ಮಾಡಿದ್ದಾರೆ. ತುಂಬಾನೇ ಸುಂದರವಾದಂತಹ ದೇವಾಲಯ, ಎಷ್ಟು ಪ್ರಶಾಂತವಾಗಿತ್ತು. ನನಗೆ ವಿಡಿಯೋ ಮಾಡೋಕೆ ಕೂಡ ತುಂಬ ಖುಷಿ ಅನ್ನಿಸ್ತು, ಯಾಕಂದರೆ ಅಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಇರಲಿಲ್ಲ ವಿಡಿಯೋ ಮಾಡೋಕ್ಕೆ. ಹಾಗಾಗಿ ನನಗೆ ತುಂಬಾ ಖುಷಿ ಅನ್ನಿಸ್ತು ಕೂಡ, ಮನಸ್ಸಿಗೆ ಸಮಾಧಾನ ಅನಿಸ್ತು. ಇದು ಮೊದಲು ಫೋಟೋ ನೋಡಿದ ತಕ್ಷಣವೇ ನಾನು ಡಾಕ್ಟರ್ ರಾಜ್ಕುಮಾರ್ ಫೋಟೋ ಅಂತ ಅಂದ್ಕೊಂಡ್ಬಿಟ್ಟೆ. ಆಮೇಲೆ ನೋಡಿದೆ, ಬಟ್ ಇದು ರಾಜ್ಕುಮಾರ್ ಅವ್ರ ಫೋಟೋ ಅಲ್ಲ, ಆ ಒಂದು ಗುರುಗಳ ಫೋಟೋ ಆಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಸಂತ ತುಕಾರಾಮ್ ಅವರ ಒಂದು ಮೂರ್ತಿಯನ್ನ ಕೆತ್ತನೆಯನ್ನ ಮಾಡಿದ್ದಾರೆ. ಇನ್ನು ದತ್ತಾತ್ರೇಯ ದತ್ತಾತ್ರೇಯರ ಒಂದು ಮೂರ್ತಿಯನ್ನ ಕೂಡ ಕೆತ್ತನೆಯನ್ನ ಮಾಡಿದ್ದಾರೆ. ಆಶೀರ್ವಾದವನ್ನ ಪಡ್ಕೊಂಡೆ, ಎಲ್ಲ ದೇವರುಗಳ ಆಶೀರ್ವಾದವನ್ನ. ತುಂಬಾ ಸುಂದರವಾದಂಥ ಮೂರ್ತಿನ ಕೆತ್ತನೆಯನ್ನ ಮಾಡಿದ್ರು. ಇಲ್ಲಿ ನೋಡ್ತಾನೇ ಇರಬೇಕು ಅನ್ನಿಸ್ ಅಂತ ಅನ್ನಿಸ್ತಾ ಇತ್ತು ದೇವಾಲಯಕ್ಕೆ ಹೋದ ನಂತರಲ್ಲಿ. ತುಂಬಾನೇ ಖುಷಿ ಆಯಿತು ಕೂಡ. ಇವೆಲ್ಲವನ್ನ ದೇವಾಲಯ, ಇವೆಲ್ಲ ಮೂರ್ತಿಗಳು ಕೂಡ ಎಲ್ಲಿದೆ ಅಂದರೆ ಪಾಂಡುರಂಗ ದೇವಸ್ಥಾನದಲ್ಲಿದೆ. ನಾವೀಗ ನೋಡ್ತಾ ಇರುವಂಥದ್ದು ಪಾಂಡುರಂಗ ಒಂದು ದೇವಸ್ಥಾನ ಮೂರ್ತಿಗಳನ್ನು ಇಲ್ಲಿ ನೋಡ್ತಾ ಇರ್ಬೋದು ನೀವು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಗೊತ್ತಾ, ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನಿಜವಾಗ್ಲೂ ಕಣ್ಣುಗಳಿಗೆ ಎಷ್ಟು ತಂಪು, ಮನಸ್ಸಿಗೆ ತುಂಬಾನೇ ನೆಮ್ಮದಿಯನ್ನು ಕೊಡ್ತು ಈ ದೇವಾಲಯದಲ್ಲಿ ನಾನು ಹೋದಂಥ ಸಂದರ್ಭದಲ್ಲಿ ಮನಸ್ಸಿಗೆ ತುಂಬಾನೇ ಖುಷಿ ಕೊಡ್ತು ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಪೂಜಾರಿಗಳಿದ್ರು, ಅವರು ನಮಗೆ ಸ್ವಲ್ಪ ಮಂಗಳಾರತಿಯನ್ನು ಕೊಟ್ಟು ಆ ಕಡೆಗೆ ಹೋಗ್ಬಿಟ್ರು. ಅದಾದ ನಂತರ ನಾನು ಈ ಒಂದು ವಿಡಿಯೋನ ಮಾಡೋಕ್ಕೆ ಶುರು ಮಾಡಿದೆ, ಯಾಕಂದರೆ ತುಂಬಾ ಖುಷಿ ಅನ್ನಿಸ್ತು ಮಂಗಳಾರತಿನ ಪಡ್ಕೊಂಡು ಆಶೀರ್ವಾದನ ಪಡ್ಕೊಂಡ ನಂತರ ಈ ಒಂದು ವಿಡಿಯೋನ ಮಾಡ್ತಾ ಹೋದೆ. ನೋಡಿ, ಎಷ್ಟು ಚೆನ್ನಾಗಿದೆ ಮೂರ್ತಿಗಳು, ನೋಡಿದ್ರೆ ಎಷ್ಟು ಮನಸ್ಸಿಗೆ ಸಮಾಧಾನ ಅನಿಸುತ್ತಂದರೆ ನಿಜವಾಗ್ಲೂ ತುಂಬಾ ಸಮಾಧಾನ ಕೊಡುತ್ತೆ ಮನಸ್ಸಿಗೆ. ಅದಕ್ಕೆ ಹೇಳೋದು ನೆಮ್ಮದಿಯ ತಾಣ ಯಾವುದು ಅಂದರೆ ದೇವಸ್ಥಾನಗಳು ಅಂತ. ಅದಕ್ಕೆ ನಮಗೆ ಜೀವನದಲ್ಲಿ ಒಂದು ಖುಷಿ ಬೇಕು ಅಂದರೆ ಆವಾಗವಾಗ ನಾವು ಏನು ಮಾಡಬೇಕು, ದೇವಾಲಯಗಳಿಗೆ ಹೋಗ್ತಾ ಇರಬೇಕು. ನಮ್ಮ ಮನಸ್ಸು ಶುದ್ಧ ಆಗುತ್ತೆ, ಜೊತೆಗೆ ನಮ್ಮ ಒಂದು ಜೀವನ ಕೂಡ ತುಂಬ ಸುಖಕರವಾಗಿರುತ್ತೆ. ಆ ರೀತಿ ಆಶೀರ್ವಾದವನ್ನು ಕೊಡ್ತಾರೆ ಆ ಭಗವಂತ. ನೋಡಿ, ಈಗ ಒಳಗಡೆ ಹೋಗುವಂಥ ರೀತಿಯಲ್ಲಿ ವಿಡಿಯೋ ಮಾಡಿಕೊಂಡೆ ನಾನು. ತುಂಬಾ ಖುಷಿ ಅನಿಸ್ಬಿಡುತ್ತೆ ಈ ವಿಡಿಯೋ ನೋಡಿ, ನನಗೆ ಮೈ ರೋಮಾಂಚನ ಅನ್ನಿಸ್ತು. ಯಾಕಂದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರಂದರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಾಗಿಲನ್ನು ತೆರೆದು ದೇವರ ದರ್ಶನನೇ ಕೊಟ್ಟಂಗೆ ಅನ್ನಿಸ್ತಾ ಇತ್ತು. ಸೊ ಈ ಒಂದು ದೇಗುಲ ವಿಶೇಷ ಕಾರ್ಯಕ್ರಮದಲ್ಲಿ ನಿಮಗೆ ಈ ಒಂದು ದೇವಸ್ಥಾನದ ಒಂದು ದರ್ಶನವನ್ನು ಮಾಡಿಸಿ ತುಂಬಾ ಖುಷಿ ಅನಿಸ್ತು ನನಗೂ ಕೂಡ. ನೋಡ್ತಾ ಇರ್ಬೋದು ನೀವು, ಆ ರೀತಿ ಅನ್ನಿಸ್ತಾ ಇತ್ತು. ದೇವ ಹಿಂಗೆ ನೋಡಿ ಬಾಗಿಲು ತೆಗೆದು ದೇವರ ದರ್ಶನ ಕೊಡ್ತಾ ಇದ್ದಾರೆ ನಮಗೆ ಅನ್ನೋ ರೀತಿಲಿ ಅನ್ನಿಸ್ತಾ ಇತ್ತು. ನೋಡಿದ ತಕ್ಷಣ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಎಲ್ಲರೂ ದರ್ಶನವನ್ನು ಪಡ್ಕೊಳ್ಳಿ, ನಿಮಗೂ ನಿಮ್ಮ ಕುಟುಂಬಕ್ಕೂ ಒಳ್ಳೇದು ಮಾಡಲಿ ಆ ಪಾಂಡುರಂಗ. ಜೈ ಜೈ ವಿಠಲ ಪಾಂಡುರಂಗ ಅಂತೇಳಿ ಮನಸ್ಸಲ್ಲೇ ಬೇಡ್ಕೊಂಡು ನಿಮ್ಮ ಒಂದು ಇಚ್ಛೆಯನ್ನು ಈಡೇರಲಿ ಅಂತ ವಿನಂತಿನ ಮಾಡ್ಕೊಳ್ಳಿ. ಆ ಭಗವಂತನ ಆಶೀರ್ವಾದ ನಿಮಗೂ ನಿಮ್ಮ ಕುಟುಂಬಕ್ಕೂ ಸಿಗಲು ಸಿಗಲಿ, ನನಗೂ ಸಿಗಲಿ, ನನ್ನ ಕುಟುಂಬಕ್ಕೂ ಸಿಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನೋಡಿ. ಅದಾದ ನಂತರ ನಾನು ನಮ್ಮ ಅಕ್ಕ ಒಂದು ಸೆಲ್ಫಿ ವಿಡಿಯೋವನ್ನು ಮಾಡ್ಕೊಂಡ್ವಿ. ಸೆಲ್ಫಿ ವಿಡಿಯೋನ ಮಾಡೋಣ ಬಾ ಅಂತ. ನಮ್ಮ ಅಕ್ಕ ಫೋಟೋಗೆ ಅಷ್ಟೊಂದು ಬರೋದಿಲ್ಲ ಜಾಸ್ತಿ ಫೋಟೋ ವಿಡಿಯೋಗಳಿಗೆ, ಬಟ್ ನಾನೇ ಅವಳಿಗೆ ಫೋರ್ಸ್ ಮಾಡಿ ಕರೀತಾ ಇರ್ತೀನಿ ಅವಾಗವಾಗ. ನನಗೆ ಫೋಟೋ ವೀಡಿಯೋಸ್ ಮಾಡೋದಂದರೆ ತುಂಬಾ ಖುಷಿ. ಸೊ ಹಾಗಾಗಿ ನಾನು ಯಾವಾಗಲೂ ಎಲ್ಲಾದರೂ ಹೋದಾಗೆ ವೀಡಿಯೋಸ್ಗಳನ್ನ ಫೋಟೋಗಳನ್ನ ಜಾಸ್ತಿ ತೆಗಿತಾ ಇರ್ತೀನಿ ನೋಡಿ. ಮತ್ತು ಅದಾದ ನಂತರ ಮತ್ತು ದೇವರ ಆಶೀರ್ವಾದವನ್ನು ಪಡ್ಕೊಂಡೆ. ನಮ್ಮ ಅಕ್ಕ ವಿಡಿಯೋ ಮಾಡ್ತಾಯಿದ್ಲು ನನಗೆ. ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ಆ ಪಾಂಡುರಂಗನ ಭಜನೆಯನ್ನು ಮಾಡಿದೆ, ಸ್ಮರಣೆಯನ್ನು ಮಾಡಿಕೊಂಡು. ಅದಾದ ನಂತರ ಎಂಟ್ರೆನ್ಸಲ್ಲಿ ಒಂದು ಆಂಜನೇಯನ ಒಂದು ಮೂರ್ತಿ ಇತ್ತಲ್ವಾ, ಅಲ್ಲಿ ಸ್ವಲ್ಪ ವಿಡಿಯೋವನ್ನು ಮಾಡಿಕೊಂಡೆ ನಾನು. ಯಾಕಂದರೆ ನನಗೆ ಆಂಜನೇಯ ಅಂದರೆ ತುಂಬಾ ಇಷ್ಟ. ಇಲ್ಲಿ ಹೊರಗಡೆ ಬಂದಾಗ ಹೊರಗಡೆ ನಾಗಪ್ಪನ ಕಟ್ಟೆ ಇತ್ತು. ಸೊ ನಾಗಪ್ಪನ ಕಟ್ಟೆಗೂ ಕೂಡ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ಪಡ್ಕೊಂಡ್ವಿ. ಅದಾದ ನಂತರ ಮತ್ತೆ ಮನೆಗೆ ಹೋಗಬೇಕು ಅಂತೇಳಿ ಮನೆಗೆ ವಾಪಸ್ ಬರೋಕ್ಕೆ ಶುರು ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ದೇಗುಲ ವಿಶೇಷ ಕಾರ್ಯಕ್ರಮನ ವೀಕ್ಷಣೆ ಮಾಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು. ಮುಂದಿನ ದೇಗುಲ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ರತ್ನ ಪ್ರಪಂಚ ಚಾನಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಧನ್ಯವಾದಗಳು.